ಒಬ್ಬ ವೇದದ ಋಷಿ ಒಂದು ಪ್ರಾರ್ಥನೆ ಮಾಡ್ತಾನೆ. ಅನಾಯಾಸೇನ ಮರಣಂ ಬಿನಾ ದೈನ್ಯೇನ ಜೀವನಂ ಅನಾಯಾಸೇನ ಮರಣಂ. ಸರಿಯಾಗಿ ತಿಳ್ಕೊಳ್ಳಿ ಇದನ್ನ. ಬಿನಾ ದೈನ್ಯೇನ ಜೀವನಂ. ಅವನು ಋಷಿ ಏನ್ ಪ್ರಾರ್ಥನೆ ಮಾಡ್ತಾನೆ ಅಂದ್ರೆ, ನಾನು ಯಾರಿಗೂ ಯಾರ ಮೇಲೆಯೂ ಅವಲಂಬಿತನಾಗಿ ದೈನ್ಯತೆಯ ಸಾವನ್ನು ನನಗೆ ತರಬೇಡ. ಈಗ ಕೆಲವರು ಇರ್ತಾರೆ, ಪ್ಯಾರಲೈಸಿಸ್ ಅಟ್ಯಾಕ್ ಆಗ್ಬಿಟ್ರೆ 10 ವರ್ಷ 15 ವರ್ಷ ಹಾಸಿಗೆ ಮೇಲೆ ಇರ್ತಾರೆ ಪಾಪ. ಎಲ್ಲದನ್ನು ಎಬ್ಸೋದು, ಕೂಡ್ಸೋದು, ಉಣ್ಸೋದು, ಇನ್ನೊಬ್ರು ಮಾಡಲಿ ಪ್ರತಿಯೊಂದನ್ನು ಇನ್ನೊಬ್ರು ಮಾಡಬೇಕು. ಈ ತರ ದೈನ್ಯದ ಜೀವನವನ್ನು ನನಗೆ ಕೊಡಬೇಡಪ್ಪ. ಬಿನಾ ದೈನ್ಯೇನ ಜೀವನಂ, ನನ್ನ ಕೈ ಮೇಲೆ, ನನ್ನ ಕಾಲ ಮೇಲೆ, ನನ್ನ ಸ್ವಾವಲಂಬನೆಯ ಮೇಲೆ ನಾನು ಬದುಕಬೇಕು. ಇಂತಹ ಜೀವನವನ್ನು ಕೊಡು. ಬಿನಾ ದೈನ್ಯೇನ ಜೀವನಂ ಅನಾಯಾಸೇನ ಮರಣಂ. ಸಾವು ಹೇಗೆ ಬರ್ಬೇಕಪ್ಪ ಅಂದ್ರೆ ಅನಾಯಾಸವಾಗಿ ಬರಬೇಕು. ಒಂದು ಮಂತ್ರ ಇದೆ, ಪ್ರಸಿದ್ಧವಾದ ಮಂತ್ರ ಇದೆ, ನಿಮಗೂ ಬರ್ಬೋದ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರುವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಏನ್ ಮಂತ್ರ ಇದೆ? ಯಾವ ಮಂತ್ರ? ಮೃತ್ಯುಂಜಯ ಮಂತ್ರ ಅಂತ ಹೇಳಿದ್ದಾರೆ. ಒಬ್ರು ಬಹಳ ದೊಡ್ಡವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಧೀರುಭಾಯ್ ಅಂಬಾನಿಗೆ ಹಾರ್ಟ್ ಅಟ್ಯಾಕ್ ಆಯ್ತು. ಒಬ್ಬ ದೊಡ್ಡ ಸ್ವಾಮಿಗಳು ಹೋಗಿ ಮೃತ್ಯುಂಜಯ ಯಾಗ ಮಾಡಿದ್ರು, ಯಜ್ಞ ಮಾಡಿದ್ರು, ಜಪ ಮಾಡಿದ್ದು ಮಾಡಿದ್ದೆ. ತ್ರಯಂಬಕಂ ಯಜಾಮಹೇಂ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ಸಾವಿರಾರು ಸಾರಿ ಜಪ ಮಾಡಿದ್ರು, ಸಾವಿರಾರು ಜನ ಜಪ ಮಾಡಿದ್ರು. ಯಾಕೆ? ಬಹಳ ದೊಡ್ಡ ಶ್ರೀಮಂತರಿದ್ರು ಅವರು, ಸಾವಿರಾರು ಕೋಟಿ ದುಡ್ಡಿತ್ತು ಅವ್ರ ಹತ್ರ. ಎಲ್ಲರೂ ಜಪ ಮಾಡಿದ್ದು ಮಾಡಿದ್ದೆ ಮಾಡಿದ್ದು ಮಾಡಿದ್ದೆ. ಮೃತ್ಯು ಗೆದ್ರ? ಮೃತ್ಯುಂಜಯ ಆಯ್ತಾ? ಹಾಗಾದ್ರೆ ಮೃತ್ಯುಂಜಯ ಮಂತ್ರ ಫೇಲ್ ಆಗ್ಲಿಲ್ವಾ? ಖಂಡಿತವಾಗಿಯೂ ಮೃತ್ಯುಂಜಯ ಮಂತ್ರ ಯಾವತ್ತಿಗೂ ಫೇಲ್ ಆಗಲ್ಲ. ಅದು ಹೇಳ್ಕೊಡ್ತಾ ಇರೋ ಅರ್ಥನೇ ಬೇರೆ, ನಾವು ತಿಳ್ಕೊಂಡಿರೋದೇ ಬೇರೆ. ಅದು ಹೇಳ್ಕೊಡ್ತಾ ಇರೋ ಅರ್ಥ, ನೀನು ಸಾವನ್ನ ಜಯಿಸಿ ಅಮರನಾಗ್ಬಿಡ್ತೀಯ, 1000 ವರ್ಷ 2000 ವರ್ಷ ಬದುಕ್ತೀಯ ಅಂತ ಅಲ್ಲ. 2000 ವರ್ಷ ಬದುಕಿದ್ರು ಸಾಯಲೇಬೇಕು, 1000 ವರ್ಷ ಬದುಕಿದ್ರು ಶರೀರ ಬಿಡ್ಲೇಬೇಕು. ಶರೀರದ ಧರ್ಮ ಅದು. ಹಾಗಾದ್ರೆ ಈ ಮೃತ್ಯುಂಜಯ ಮಂತ್ರದ ಅರ್ಥ ಏನು ಅಂದ್ರೆ, ಮೃತ್ಯುವನ್ನು ಇಲ್ದಂಗೆ ಮಾಡೋದಲ್ಲ, ಮೃತ್ಯುವನ್ನು ಜಯಿಸೋದು ಅಂದ್ರೆ ಮೃತ್ಯುವಿಗೆ ಹೆದರ್ಕೊಳ್ಳದೆ ಇರೋದು. ತ್ರಯಂಬಕಂ ಯಜಾಮಹೇ, ಪರಮಾತ್ಮನೇ, ತ್ರಿಮೂರ್ತಿ ಸ್ವರೂಪನೇ, ನಿನ್ನನ್ನು ನಾನು ಪೂಜಿಸುತ್ತೇನೆ. ಏನಕ್ಕೋಸ್ಕರ ಪೂಜಿಸುತ್ತೇನೆ? ಏನಕ್ಕೋಸ್ಕರ ಪ್ರಾರ್ಥಿಸುತ್ತೇನೆ? ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ.
ನನ್ನ ಹೊರಗೆ ಒಳಗೆ ಸುಗಂಧ, ಹೊರಗೆ ಸುಗಂಧ, ಸುತ್ತಮುತ್ತಲೂ ಧೂಪ ತುಪ್ಪ ಅದು ಇದು ಎಲ್ಲ ಸುಗಂಧವನ್ನ ನಾನು ಪ್ರಸರಿಸ್ತೇನೆ ಅಥವಾ ಸದ್ಗುಣವನ್ನು ಪ್ರಸರಿಸ್ತೇನೆ. ಅದರಿಂದ ಶಕ್ತಿ ಬರ್ತದೆ. ಸದ್ಗುಣಗಳಿಗೆ ಶಕ್ತಿ ಬರ್ತದೆ, ಸುಗಂಧಕ್ಕೆ ಶಕ್ತಿ ಇರ್ತದೆ. ಇಲ್ಲೊಂದು ಗಟಾರದ ವಾಸನೆ ಇತ್ತು, ಚರಂಡಿ ವಾಸನೆ ಇತ್ತು ಅಂದ್ರೆ ನಾವಿಷ್ಟು ಚೆನ್ನಾಗಿ ಕೂತ್ಕೊಳಕ್ ಆಗ್ತದ? ಸುಗಂಧದಿಂದ ಶಕ್ತಿ ಹೆಚ್ಚಾಗ್ತದೆ. ಪುಷ್ಟಿ ಅಂದ್ರೆ ಶಕ್ತಿ ಹೆಚ್ಚಾಗ್ತದೆ. ಉರುವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ನನ್ನ ಸಾವು ಹೇಗಿರ್ಬೇಕಪ್ಪ ಅಂದ್ರೆ ಮೃತ್ಯೋರ್ಮುಕ್ಷೀಯ ಮಾಮೃತಾತ್, ನನ್ನ ಸಾವು ಇಷ್ಟು ಸುಲಭವಾಗಿರ್ಲಿ, ಹೇಗಿರ್ಲಿ ಅಂತಂದ್ರೆ ಉರುವಾರುಕಮಿವ ಬಂಧನಾತ್. ಉರುವಾರುಕ ಅಂದ್ರೆ ಈ ಸೋರೆಕಾಯಿ ಅಂತಿರಲ್ಲ, ಸೋರೆಕಾಯಿ ಗೊತ್ತಾ ನಿಮಗೆಲ್ಲ? ಸೋರೆಕಾಯಿ ಅಥವಾ ಕುಂಬಳಕಾಯಿಲೇ ಒಂದು ಹಾಲ್ಗುಂಬಳ ಅಂತಾರಂತೆ. ಹಾಲುಗುಂಬಳಕಾಯಿ ಅಥವಾ ಕುಂಬಳಕಾಯಿ ಅಥವಾ ಯಾವುದೇ ಬಳ್ಳಿಕಾಯಿ ಅಂತ ಇಟ್ಕೊಳ್ಳಿ. ಬಳ್ಳಿಯ ಕಾಯಿ ಎಳೆದಿದ್ದಾಗ ನೀವು ಕೀಳಕ್ ಹೋಗ್ರಿ, ಬರಲ್ಲ ಅದು. ಒಂದ್ ಪಕ್ಷ ಕಿತ್ತರು ಕೂಡ ಹಾಲು ಸೋರಕ್ ಶುರುವಾಗ್ತದೆ. ಅದೇ ಕಾಯಿ ಚೆನ್ನಾಗಿ ಹಣ್ಣಾದ ಮೇಲೆ, ಅದು ಪೂರ್ಣ ಬಲತ್ ಮೇಲೆ ನಾವೊಂಚೂರು ಸುಮ್ಮನೆ ಕೈಯಲ್ಲಿ ಹಿಂಗಂದ್ರೆ ಸಾಕು, ಬಿಡುಗಡೆ ಆಗ್ಬಿಡ್ತದೆ ನಾವು. ಹಾಗೆ ನನ್ನ ದೇಹದಿಂದ ಆತ್ಮ ಹೇಗೆ ಬಿಡುಗಡೆ ಆಗ್ಬೇಕಪ್ಪ, ಜೀವ ಹೇಗೆ ಬಿಡುಗಡೆ ಆಗ್ಬೇಕು ಅಂದ್ರೆ ಆ ಬಲಿತ ಕಾಯಿ ಬಳ್ಳಿಯಿಂದ ಹೇಗೆ ಬೇರೆ ಆಗ್ತದ ಹಾಗೆ ನನ್ನ ಸಾವು ಬರಲಿ. ಅದಕ್ಕೆ ಸಾವು ಅಂತ ಕರೆಯಲ್ಲ, ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಅದು ಸಾವೇ ಅಲ್ಲ. ಆ ಥರ ಅನಾಯಾಸವಾದ ಸಾವು ಬಂದ್ರೆ ಅದು ಸಾವಲ್ಲ, ಚೇಂಜ್ ಆಫ್ ಬಾಡಿ, ಶರೀರದ ಬದಲಾವಣೆ. ಅಥವಾ ಒಂದು ಅಂಗಿ, ಹೊಸ ಹಳೆ ಅಂಗಿ ತೆಗೆದ್ಬಿಟ್ಟು ಹೊಸ ಅಂಗಿ ಹಾಕೊಂತೀವಲ್ಲ, ಹಾಗೆ ನಮ್ಮ ಸಾವಿರ್ಲಿ ಅಂತೂ ಆ ಪ್ರಾರ್ಥನೆಯನ್ನು ಮಾಡ್ತಾನೆ. ಅದಕ್ಕೆ ಮಾರಣಾಂತಿಕ ಕಾಯಿಲೆಗಳು ಯಾರಿಗಾದ್ರೂ ಬಂದ್ರೆ, ಸಿಕ್ಕಾಪಟ್ಟೆ ಔಷಧಿ ತಗೊಂಡು, ಇಂಜೆಕ್ಷನ್ ಚುಚ್ಚಿಸ್ಕೊಂಡು, ಕೀಮೋಥೆರಪಿ ತಗೊಂಡು ಒದ್ದಾಡಿ ಒದ್ದಾಡಿ ಇರೋರ್ನು ಬಡವ್ರನ್ನ ಮಾಡಿ ಸಾಯ್ಬೇಡಿ. ಆನಂದವಾಗಿ ನಮ್ಮಲ್ಲಿ ಒಂದು ಪದ್ಧತಿ ಇದೆ, ವಿಭೂತಿ ವೀಳ್ಯ ಅಂತಿದೆ. ಅದಕ್ಕೆ ನಮ್ಮ ಶರಣರು ಯಾರೂ ಸಾವಿಗೆ ಅಂಜಿಲ್ಲ. ಏನಂತಾರೆ? ಮರಣವೇ ಮಹಾನವಮಿ. ಮಹಾನವಮಿ ದಿವಸ ಅಳ್ತೀರ ನೀವು ಯಾರಾದ್ರೂ? ಏನ್ ಒಳ್ಳೆ ಸ್ವೀಟ್ ಮಾಡ್ತೀರಿ, ಹೊಸ ಅಂಗಿ, ಮತ್ತು ಊರು ಬಿಟ್ಟು ಹೊರಗೆ ಹೋಗಿ ಏನೇನೋ ಸೀಮೋಲ್ಲಂಘನ ಎಲ್ಲ ಮಾಡ್ತಿರ್ತೀರಿ ಮಹಾನವಮಿ ದಿವಸ, ವಿಜಯದಶಮಿ ದಶಮಿ ದಿವಸ. ಹಾಗೆ ನಮಗೆ ಮರಣವೇ ಮಹಾನವಮಿ. ಮರಣ ಅಂದ್ರೆ ನಮಗೆ ಕೆಟ್ಟದ್ದಲ್ಲ, ಮರಣ ಅಂದ್ರೆ ನಮಗೆ ಸೂತ್ಕ ಅಲ್ಲ. ಆದ್ರಿಂದ ಮಾರಣಾಂತಿಕ ಕಾಯಿಲೆಗಳು ಬಂದ್ರೆ ಯಾರು ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ.
ಇಷ್ಟೆಲ್ಲ ಹೇಳಿದ ಮೇಲೂ ನೀವು ಕ್ಯಾನ್ಸರ್ ಹಾಸ್ಪಿಟ್ಲಿಗೆ ಹೋಗಿ ನೋಡ್ರಿ, ಒಂದು ಬೆಡ್ ಖಾಲಿ ಇರಂಗಿಲ್ಲ, ಒಂದು ಬೆಡ್ ಖಾಲಿ ಇರಂಗಿಲ್ಲ. ಯಾರು ತಲೆ ಕೂದಲು ಕಳ್ಕೊಂಡಿರ್ತಾರೆ, ಯಾರು ಒದ್ದಾಡ್ತಿರ್ತಾರೆ, ನಮ್ಮ ಜೀವ ಹೋದ್ರೆ ಸಾಕು ಅಂತಿರ್ತಾರೆ. ಆದರೆ ಒದ್ದಾಟ ತಪ್ಪೋದಿಲ್ಲ. ನೀವು ಜೀವವನ್ನು ಸುರಕ್ಷಿತವಾಗಿ ಬಿಡ್ಬೇಕಂದ್ರೆ ಯಾವುದೇ ಪ್ರಾಣಿ, ಯಾವುದೇ ಪಕ್ಷಿ ಮನುಷ್ಯನಷ್ಟು ಹಿಂಸೆ ಮಾಡ್ಕೊಂಡು ಸಾಯಲ್ಲ ರೀ. ಮನುಷ್ಯನಷ್ಟು ಹಿಂಸೆ ಮಾಡ್ಕೊಂಡು ಸಾಯಲ್ಲ. ಈ ಮನುಷ್ಯನೇ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ಕೊಂಡು ಸಾಯ್ತಾನೆ. ಆದ್ರಿಂದ ನಮ್ಮ ಸಾವು ಹೇಗಿರ್ಬೇಕಪ್ಪ ಅಂದ್ರೆ ಅದು ಮುಕ್ಷಿ ಮೃತ್ಯೋರ್ ಮುಕ್ಷೀಯ ಮಾಮೃತಾತ್. ಆ ರೀತಿ ನಮಗೆ ಸಾವು ಬಂದ್ರೆ ಅದು ಸಾವೇ ಅಲ್ಲ ಅನ್ನುವ ಅರ್ಥವನ್ನು ಈ ಮಂತ್ರ ಕೊಡ್ತಾ ಇದೆ. ಇದನ್ನು ಜಪ ಮಾಡೋದ್ರಿಂದ ನಮಗೇನೋ ಸಾವು ತಪ್ಪುತ್ತೆ ಅಥವಾ ಇನ್ನೇನು ಸಾವಿನ ಹಂತದಲ್ಲಿರೋನ್ ಬದುಕಿಸ್ಕೋಬಹುದು, ಖಂಡಿತ ಅಲ್ಲ, ಖಂಡಿತ ಅಲ್ಲ. ಆದ್ರಿಂದ ನಾವು ತಿಳ್ಕೋಬೇಕು, ಸಾವಿಗೆ ಹೆದರೋದು ಬೇಡ. ನನ್ನ ಈ ಆರೋಗ್ಯದ ಪಾಠದಲ್ಲಿ ನೋಡಿ, ರೋಗಕ್ಕೆ ಹೆದರಬೇಡಿ, ಸಾವಿಗೆ ಹೆದರಬೇಡಿ, ಮತ್ತೆ ಇನ್ನೇನ್ರಿ ಬೇಕು ಜೀವನದಲ್ಲಿ? ರೋಗ ನಮ್ಮ ಮಿತ್ರ, ಸಾವು ನಮ್ಮ ಗುರು, ಸಾವು ನಮ್ಮ ಅತಿಥಿ, ಸಾವು ನಮ್ಮ ಪೋಷಕ, ಹೊಸ ದೇಹವನ್ನು ಕರುಣಿಸುವ ದಿವ್ಯ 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 ವ್ಯವಸ್ಥೆ ಸಾವು. ಆದ್ರಿಂದ ಸಾವಿಗೆ ಅಂಜೋದಕ್ಕೆ ನಮ್ಮ ಶರಣರು ಯಾರು ಸಾವಿಗಂಜಲ್ಲ, ಯೋಗಿಗಳು ಯಾರು ಸಾವಿಗಂಜಲ್ಲ, ತಪಸ್ವಿಗಳು ಯಾರು ಸಾವಿಗಂಜಲ್ಲ. ಯಾಕೆಂದ್ರೆ ಸಾವು ಅಂದ್ರೆ ಅವರಿಗೆ ವೈರಿ ಅಲ್ಲ, ಸಾವು ಅಂದ್ರೆ ಆಪ್ತ ಮಿತ್ರ.